ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಜೊತೆ ಸಾಧಕರು, ಧೀರ ಸೇನಾನಿ, ಮಹಾದಂಡನಾಯಕ ಜನರಲ್ ಜಿ.ಜಿ. ಬೇವೂರವರಿದ್ದಾರೆ. ನಾವೆಲ್ಲ ಅವರ ಜೀವನ ಸಾಧನೆ ಬಗ್ಗೆ ಅವರಿಂದಲೇ ಕೇಳಿ ತಿಳಿಯೋಣ. ಜಿ.ಜಿ. ಬೇವೂರ್ ಸರ್, ನಿಮಗೆ ಸ್ವಾಗತ. ನಿಮ್ಮ ಬಗ್ಗೆ ತಿಳಿಯಲು ನಾವೆಲ್ಲ ಕುತೂಹಲದಿಂದ ಕಾಯುತ್ತಿದ್ದೇವೆ. ನೀವು ನಮ್ಮ ದೇಶದ ಹೆಮ್ಮೆ. ನೀವು ಕನ್ನಡಿಗರೆಂಬುದು ಕನ್ನಡಗಾರದ ನಮಗೆಲ್ಲ ಅತಿ ಹೆಮ್ಮೆ. ಹೇಳಿ ಸರ್, ನಿಮ್ಮ ಊರು ಹಾಗೂ ಬಾಲ್ಯದ ಬಗ್ಗೆ ನಮಗೆ ತಿಳಿಸಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಊರು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮ. ನನ್ನ ತಂದೆಯ ಹೆಸರು ಗುರುನಾಥ್ ರಾವ್. ನನ್ನ ತಾಯಿ ಹೆಸರು ರುಕ್ಮಿಣಿಬಾಯಿ. ನಾನು ಆಗಸ್ಟ್ 11, 1916ರಲ್ಲಿ ಜನಿಸಿದೆ.
ನಿಮ್ಮಲ್ಲಿ ಇಷ್ಟೊಂದು ದೇಶ ಅಭಿಮಾನದ ಭಾವನೆ ಬೆಳೆಯಲು ಸ್ಫೂರ್ತಿ ಯಾರು?
ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ತಾಯಿ ದೇಶಾಭಿಮಾನಿ ಭಾವನೆಗಳೊಂದಿಗೆ ನನ್ನನ್ನು ಬೆಳೆಸಿದರು.
ನಿಮ್ಮ ಶಿಕ್ಷಣದ ಬಗ್ಗೆ ನಮಗೆ ತಿಳಿಸಿಕೊಡಿ ಸರ್.
ನಾನು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣ ಪಡೆದೆನು. ಮುಂದೆ 1937ರಲ್ಲಿ ಭಾರತೀಯ ಸೇನಾಪಡೆ ಸೇರಿದೆನು.
ನೀವು ವಿದ್ಯಾರ್ಥಿ ಜೀವನದಲ್ಲೇ ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದಿದ್ದೀರಿ ಎಂಬುದು ನಮಗೆ ತಿಳಿದಿದೆ. ಅದರ ಬಗ್ಗೆ ನಮಗೆ ಹೇಳಿ.
ಶಿಸ್ತು, ಶಿಕ್ಷಣ, ಕಠಿಣ ಶ್ರಮಗಳಿಂದ ನಾನು ವಿದ್ಯಾರ್ಥಿ ಜೀವನದಲ್ಲಿ ಗೌರವ ಖಡ್ಗ, ಚಿನ್ನದ ಪದಕಗಳನ್ನು ಪಡೆದುಕೊಂಡೆ. ಇದಕ್ಕೆ ನನ್ನ ತಂದೆ ತಾಯಿಯ ಮಾರ್ಗದರ್ಶನವೇ ಕಾರಣ.
ನಿಮ್ಮೊಳಗಿರುವ ನಿಜವಾದ ಯೋಧನನ್ನು ದೇಶ ಗುರುತಿಸಿದ್ದು ಬಾಂಗ್ಲಾ ಯುದ್ಧದಲ್ಲಿ. ಆ ಯುದ್ಧದ ಬಗ್ಗೆ ನಮಗೆ ತಿಳಿಸಿ ಸರ್.
1971ರಲ್ಲಿ ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ನಡೆಯಿತು. ಆ ಯುದ್ಧದಲ್ಲಿ ಪಾಕ್ ಸೈನಿಕರು ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿದರು. ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತದ ಸೇನೆ ಸಹಕರಿಸಿತು. ಆಗ ನಾನು ಪಶ್ಚಿಮ ಪಾಕಿಸ್ತಾನದ ಕಡೆಗೆ ನುಗ್ಗಿದೆನು. ಈ ಸೇನಾ ತುಕಡಿಯ ಮುಖ್ಯಸ್ಥರಾಗಿ ರಾಜಸ್ಥಾನ ಮತ್ತು ಕಚ್ದ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದರ ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡನು. ಈ ಸಂದರ್ಭದಲ್ಲಿ ಸೇನಾ ಮಹಾಧಿನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು ನನ್ನನ್ನು ಅಭಿಮಾನದಿಂದ ಬಿಗಿದಪ್ಪಿ ಪ್ರಶಂಸಿಸಿದರು.
ನೀವು ನಿಜಕ್ಕೂ ಗ್ರೇಟ್ ಸರ್. ನೀವು ನಿಜಕ್ಕೂ ಗ್ರೇಟ್ ಸರ್. ನಿಮಗೆ ನಮ್ಮೆಲ್ಲರ ಸಲಾಂ. ವೃತ್ತಿಯಲ್ಲಿ ನೀವು ಹಲವಾರು ಕ್ಷೇತ್ರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ. ಅದರ ಬಗ್ಗೆ ಹಾಗೂ ಯುವ ಜನತೆಗೆ ನೀವು ಏನು ಹೇಳುತ್ತೀರಿ?
ಕಾಲೇಜು ವಿದ್ಯಾರ್ಥಿಗಳಿಗೆ ಎನ್ಸಿಸಿ ಕಲಿಕೆಯ ಅಂಗವಾದಾಗ ನಾನು ಅದರ ಪ್ರಥಮ ನಿರ್ದೇಶಕನಾಗಿದ್ದೆನು. ಯುವ ಜನರು ನಾಳೆಯ ದೇಶ ರಕ್ಷಕರಾಗಬೇಕು ಎಂಬುದು ನನ್ನ ಬಯಕೆಯಾಗಿತ್ತು. 1973ರಲ್ಲಿ ಆಗಸ್ಟ್ 15ರಂದು ಭಾರತದ ಭೂಸೇನೆಯ ಒಂಬತ್ತನೆಯ ಮಹಾಧಿನಾಯಕನಾಗಿದ್ದೆನು. ನಿವೃತ್ತಿಯ ಅನಂತರವೂ ನನ್ನ ಸೇವೆಯು ಭಾರತ ಸರ್ಕಾರಕ್ಕೆ ಅವಶ್ಯವಾಯಿತು. ನನ್ನ ಆಡಳಿತ ವೈಖರಿಯನ್ನು ಗುರುತಿಸಿ ಭಾರತ ಸರ್ಕಾರವು ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ 2 ವರ್ಷದ ಅವಧಿಗೆ ನೇಮಿಸಿತು.
ಇಷ್ಟೆಲ್ಲ ಸಾಧನೆ ತೋರಿದ ನಿಮ್ಮಂತ ಹೆಮ್ಮೆ ಪುತ್ರನನ್ನು ಪಡೆದ ನಿಮ್ಮ ಊರು ನಿಜಕ್ಕೂ ಧನ್ಯ. ನಿಮ್ಮ ಊರಿನ ಜನತೆ, ನಿಮ್ಮ ಜನತೆ ನಿಮ್ಮ ಬಗ್ಗೆ ಹೇಳುವುದೇನು?
ನನ್ನ ಊರಿನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನನ್ನ ಊರು, ನನ್ನ ಊರಿನ ಜನ ಎಂದರೆ ನನಗೆ ಪ್ರಾಣ.
ಇಂದ ಕೃತಿ ಲೇಸು ಎಂಬ ತತ್ವ ಜನರಲ್ ಬೆವೂರರ ಅವರದು. ನೀವು ನಮಗೆಲ್ಲ ಆದರ್ಶಪ್ರಾಯ ಮತ್ತು ಸ್ಫೂರ್ತಿ. ನಿಮ್ಮ ಸಾಹಸ ಗಾಥೆಗಳು ಭಾರತದ ಮಹಾದಂಡ ನಾಯಕರ ಚರಿತ್ರೆಯಲ್ಲಿ ಅಮರವಾಗಿ ಉಳಿದಿವೆ. ನಿಮಗೆ ನಮ್ಮೆಲ್ಲರ ಕೋಟಿ ಕೋಟಿ ಸಲಾಂ.
ಧನ್ಯವಾದಗಳು.
ನೀವು ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಸಂತೋಷವಾಯಿತು. ನಿಮಗೂ ಕೂಡ ಧನ್ಯವಾದಗಳು.
ಭಾರತದ
ಭಾರತದ ಬಾವುಟ ಹಾರಾಡುತ್ತಿರುವುದು ಗಾಳಿಯಿಂದ ಅಲ್ಲ, ನಮ್ಮ ಯೋಧರ ಉಸಿರಿನಿಂದ.
ಗಾಳಿಯಿಂದ ಉಸಿರಿನಿಂದ. ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಕಿಸಾನ್.